ನಾಳೆನೇ ಎಕ್ಸಾಮ್ ಇದೆ, political science exam ಇದೆ, ನಾಳೆ 5ನೇ ತಾರೀಕು ಎಕ್ಸಾಮ್ ಇದೆ. ಇನ್ನೂ ಏನು ಓದೇ ಇಲ್ಲ ಅಂತ ಏನಾದರೂ ಅಂದ್ಕೊಂಡಿದ್ರೆ ಜಸ್ಟ್ ಈ ಒಂದು ವಿಡಿಯೋನ ಕೊನೆ ತನಕ ನೋಡಿ. ಇಲ್ಲಿ ನಾನು ಟೆಲಿಗ್ರಾಮ್ ಚಾನಲಲ್ಲಿ ಹೇಳಿದ್ದೇನೆ ಯಾವ ರೀತಿ ಎಲ್ಲ PDF ನೋಟ್ಸನ್ನು ತೆಗೆದುಕೊಳ್ಳೋದು ಅಂತ ಇಲ್ಲಿ ಶೋ ಮಾಡ್ತಾ ಇದ್ದೇನೆ. ಜಸ್ಟ್ ಆ ಒಂದು ವಿಡಿಯೋನ ನೋಡ್ತಾ ಇರಿ. ನಮ್ಮ ಟೆಲಿಗ್ರಾಮ್ ಚಾನಲಿಗೆ ಹೋಗಿ ಅದೇ ರೀತಿ ನೋಡಿ, ಇಲ್ಲಿ 2 ಅಂಕದ ಪ್ರಶ್ನೆಯನ್ನು ಓದಬೇಕು. 2 ಅಂಕದ ಪ್ರಶ್ನೆ, 5 ಅಂಕದ ಪ್ರಶ್ನೆ, 10 ಅಂಕದ ಪ್ರಶ್ನೆ. 2 ಅಂಕದ ಪ್ರಶ್ನೆಗೆ ಕೇವಲ 1ನೇ ಅಧ್ಯಾಯ, 8ನೇ ಅಧ್ಯಾಯ ಅಥವಾ 9ನೇ ಅಧ್ಯಾಯ, ಈ ಮೂರು ಅಧ್ಯಾಯದ ಮೇಲೆ ಇಂಪಾರ್ಟೆಂಟ್ ಕ್ವೆಶನನ್ನು ಕೊಟ್ಟಿದ್ದೀನಿ. ಆ ಇಂಪಾರ್ಟೆಂಟ್ ಕ್ವೆಶನನ್ನು ನೀವು ಓದಿ ಅದರ ಆನ್ಸರನ್ನು ಕೊಟ್ಟಿದ್ದೀನಿ. ಹೋಗಿ ಟೆಲಿಗ್ರಾಮ್ ಚಾನಲಲ್ಲಿ ಇದೆ. ಇನ್ನು ನೆಕ್ಸ್ಟ್ ಇನ್ನೊಂದೇನಪ್ಪ ಅಂತಂದರೆ 5 ಅಂಕದ ಪ್ರಶ್ನೆಗೆ ಓದಬೇಕಾಗಿದೆ. 5 ಅಂಕದ ಪ್ರಶ್ನೆಗೆ 4ನೇ ಅಧ್ಯಾಯ, 6ನೇ ಅಧ್ಯಾಯ, 9ನೇ ಅಧ್ಯಾಯ, ಈ 3 ಅಧ್ಯಾಯವನ್ನು ಓದಿದರೆ 6 5 ಅಂಕದ ಪ್ರಶ್ನೆಗಳು ಕವರ್ ಆಗುತ್ತೆ. ಅದನ್ನು ಜಸ್ಟ್ ಹೋಗಿ ನೋಡ್ಕೊಳ್ಳಿ, ಅಲ್ಲೂ ಸಹ ಸಿಗುತ್ತೆ. ಇನ್ನೊಂದೇನಪ್ಪ ಅಂದರೆ 10 ಅಂಕದ ಪ್ರಶ್ನೆ, 7ನೇ ಅಧ್ಯಾಯದಲ್ಲಿ ಖಾಸಗೀಕರಣ, ಉದಾರೀಕರಣ, ಜಾಗತೀಕರಣ, ಈ 3 ಕ್ವಶನ್ ಇದೆ. ಈ 3 ಕ್ವಶನಲ್ಲಿ 10 ಅಂಕಕ್ಕೆ ಒಂದು ಫಿಕ್ಸ್, ಒಂದು ಫಿಕ್ಸ್ ಅಂತಂದರೆ ಫಿಕ್ಸ್. ಅದೇ ರೀತಿ ಎರಡನೇ ಅಧ್ಯಾಯ ಭಾರತದಲ್ಲಿ ಚುನಾವಣೆ, ಆ ಚುನಾವಣೆಯ ಅಧ್ಯಾಯದಲ್ಲಿ ಒಂದು ಭಾರತದಲ್ಲಿ ಪಕ್ಷ ಪದ್ಧತಿಯ ಸ್ವರೂಪ, ಈ ಒಂದು ಕ್ವಶನ್, ಇವು ಇದೊಂದು 3, ಈ ಒಂದು ಪಕ್ಷ ಪದ್ಧತಿಯ ಸ್ವರೂಪ, ಇವನಿಷ್ಟನ್ನು ಓದ್ಕೊಳ್ಳಿ. ಲಿಟ್ರಲಿ ನಾಳೆ ಆರಾಮಾಗಿ 50 ಮಾರ್ಕ್ಸ್ ಆದರೂ ನೀವು ರೆಡಿ ಆಗ್ತಾರೆ ಕೇವಲ ಇದೊಂದು ದಿನದಲ್ಲಿ. ಇದಿಷ್ಟನ್ನು ನಮ್ಮ ಚಾನಲಲ್ಲಿ ಎಲ್ಲ PDF ಇದೆ, ವೀಡಿಯೋಸ್ ಕೂಡ ಮಾಡಿದ್ದೀನಿ, ಯಾವ ರೀತಿ ಟಾಪರ್ ಥರ ಆನ್ಸರನ್ನು ಬರೀಬೇಕು ಎಲ್ಲವೂ ನಮ್ಮ ಚಾನಲ್ ಇದೆ. ಜಸ್ಟ್ ಚೆಕ್ ಮಾಡ್ಕೊಳ್ಳಿ, ತಗೊಳ್ಳಿ. ಟೆಲಿಗ್ರಾಮ್ ಚಾನಲ್ ಲಿಂಕ್ ಡಿಸ್ಕ್ರಿಪ್ಷನಲ್ಲಿ ಕೊಡ್ತಾ ಇದ್ದೇನೆ. ಇದಿಷ್ಟು ಈ ಒಂದು ವಿಡಿಯೋದಲ್ಲಿ. ಜಸ್ಟ್ ಲಿಟ್ರಲಿ ನೀವು ಓದಬೇಕು, ನಾಳೆನೇ ಎಕ್ಸಾಮ್ ಇದೆ, ಓದಿ ಒಟ್ಟಿನಲ್ಲಿ ಸ್ಕೋರ್ ಮಾಡಿ. ಓಕೆ, ಆಲ್ the best ಎಲ್ಲರಿಗೂ.